ಹೇ ದೇವಿ ಜಗದಂಬೆ, ನಾನಿನ್ ರೂಪಕಾಂಬೆ. ದೇವಿ ಜಗದಂಬೆ, ನಾನಿನ್ ರೂಪಕಾಂಬೆ. ಭಕ್ತರ ಪ್ರತಿಬಿಂಬೆ ಹರಿಸು ಈಶನ ರಂಬೆ. ಭಕ್ತರ ಪ್ರತಿಬಿಂಬೆ ಹರಸು ಈಶನ ರಂಬೆ. ಹೇ ದೇವಿ ಜಗದಂಬೆ, ನಾನಿನ್ ರೂಪಕಾಂಬೆ. ಕತ್ತಲ ಮರಿಸಿದೆ ಗುರುಕುಲ ಗಗನಕ್ಕೆ, ಸುತ್ತಲ ಮರಿಸಿದೆ ಗುರುಕುಲ ಗಗನಕ್ಕೆ. ಮತ್ತೆ ನೀ ಪರಿಹರಿಸಿ ಚೆಲ್ಲುವೆನಕ್ಕೆ, ಮತ್ತೆ ನೀ ಪರಿಹರಿಸಿ ಚೆಲ್ಲುವೆನಕ್ಕೆ.
ನಿಂತು ನೇಮಿಯ ಪಾಲಿಸೆ. ಹೇ ದೇವಿ ಜಗದಂಬೆ, ನಾನಿಂತು ಸುಖ ಕಾಣೆ. ಹೇ ದೇವಿ ಜಗದಂಬೆ, ಹೇ ದೇವಿ ಜಗದಂಬೆ, ಹೇ ದೇವಿ ಜಗದಂಬೆ, ನಾನಿಂತು ಸುಖ ಓ ಚಂಡಿ ಚಾಮುಂಡಿ, ಹಿಂಗದಲ್ಲಿ ವರ್ತಿಸಲಿ ನನ್ನ ಮಾಂಗಲ್ಯ ಭಾಗ್ಯ. ಬೇಡಿನ್ನಾವ ಭಾಗ್ಯವೂ ನನ್ನ ಸೌಭಾಗ್ಯದ ಹೊರತು. ಓ ಗೌರಿ ಮೈದೋರಿ, ಮಾಡು ಹರಕೆಯ, ನೀಲಾಕಾಶದಿಂದ ಭೂಮಿಗಿಳಿದು ಬಾ, ಇಲ್ಲವೇ ಭೂಮಿಯ ಬಸರನ್ನೇ ಬಗೆದು ಬಾ. ಎಂತಾದರೂ ಎಂತಾದರೂ ಮೂಡಿ ಬಾ. ತಡ ಮಾಡಿದರೆ ತಡ ಮಾಡಿದರೆ ತಲೆ ತೆಗೆದಿಡುವೆ ನಿನ್ನ ಪದತಲದಲ್ಲಿ.
ಕೈಯಲ್ಲಿ ಕತ್ತಿ ಏಕಮ್ಮ? ಕತ್ತನ್ನು ಕಡಿದುಕೊಂಡು ಸಾಯಬೇಕೆಂದು ಮಾಡಿದ್ದೀಯೇನಮ್ಮ?
ಇಲ್ಲ, ನಾನು ಕತ್ತನ್ನು ಕಡಿದುಕೊಳ್ಳದಿದ್ದರೆ ಈ ಮಹಾತಾಯಿ.
ಹಾಗಾದರೆ ನನ್ನ ಕತ್ತನ್ನು ಕಡಿದು ಬಿಡಮ್ಮ, ಈ ತಾಯಿ ನಿನಗೆ ಕಾಣಿಸಿಕೊಳ್ಳಲಿ.
ಇಲ್ಲ ಮಗು, ಇಲ್ಲ, ಈ ತಾಯಿಗೆ ಆರ ತಲೆಯೂ ಬೇಕಾಗಿಲ್ಲ, ಆರ ರಕ್ತವೂ ಬೇಕಾಗಿಲ್ಲ. ಅವಳೇನು ನೆತ್ತರವನ್ನು ಹೆಚ್ಚಿಸುವುದಿಲ್ಲ ಕಂದ, ಹೆಚ್ಚಿಸುವುದಿಲ್ಲ.
ಹಾಗಾದರೆ ಕೈಯಲ್ಲಿ ಕತ್ತಿ ಏಕಮ್ಮ?
ಅದೇನೋ ಭಕ್ತಿಯ
ಬಿಚ್ಚು ಕತ್ತಿ ಬೇಕೇನಮ್ಮ? ಈ ತಾಯಿ, ಈ ಮಹಾತಾಯಿ ಎಲ್ಲವರನ್ನು ಕಾಣುವಳೆಂದು ಹೇಳುತ್ತೆ.
ಬಾಳಿನ ಬಾಳಿನಗಳೆಲ್ಲವೂ ಬೇರೆ, ಇದೊಂದು ನನ್ನ ಭಾಗ್ಯದಲ್ಲಿ ಅಂತ ಭಾಗ್ಯ ಬೇಕಲ್ಲಪ್ಪ ನನ್ನ ನಸೀಬದಲ್ಲಿ.
ಅಮ್ಮ, ನನಗೆ ನೀನು ಬೇಕು, ನಾ ಬಿಡುವುದಿಲ್ಲ. ನಿನ್ನ ಕೈಯ ಕಣ್ಬೆಳಕಿನಲ್ಲಿ ನನ್ನ ಕಣ್ಣುಗಳು ತೆರೆವು.
ಅಯ್ಯೋ ಕಂದ,
ನಿನಗೆ ಕಣ್ಬೆಳಕಿದ್ದರೇನು? ನನ್ನ ಕಣ್ಣುಗಳಿಗೆ ಕತ್ತಲು, ಬರೀ ಕತ್ತಲು. ನೀನಿಲ್ಲದಿದ್ದರೆ.
ಕಂದ, ಭೂಮಿಯ ಬಾಳಿನ ಬೇರೆಗಳೆಲ್ಲವೂ ಬೇರಾಗುತ್ತರೆ. ಇದೊಂದು ಬೇರೆ ಕಾಲ್ ತೊಡಕಾಕಿದೆಯಲ್ಲ. ಕಲ್ಲು ಮನಸ್ಸು ಮಾಡಿ ಕಡೆದೊಗೆಯಲೇನು ಈ ಬೇರನ್ನು? ಎದೆಗೆಡುವೇಕೆ ಭಾನುಮತಿ? ಕತ್ತಿ ಎಂಬುದನ್ನು ಕಂಠದೊಳಿಟ್ಟರೆ ಅದೇನು ಮುತ್ತಿನ ಏಕಾವಳಿಯಲ್ಲ. ಹಾಗಾದರೆ ಮುತ್ತನ್ನೆದೆಗೊತ್ತಿಕೊಳ್ಳಲಿ, ಇಲ್ಲವೇ ಇಲ್ಲವೇ ಎದೆಗೆಡದೆ ಈ ಕತ್ತಿಯಿಂದ ಎದೆಗೆಡೆದುಕೊಳ್ಳಲಿ. ಅಮ್ಮ,
ಅಮ್ಮ, ಅಮ್ಮ, ನಿನ್ನನ್ನು ನೋಡಿದರೆ ಅಂಜಿಕೆ ಆಗುತ್ತದೆ. ನಿನ್ನ ಎದೆಗೆ ಬಂದ ಈ ಕಲೆ ಭಯಾನಕವಾಗಿದೆ. ಅಮ್ಮ, ನೀ ಸಾಯುವುದಾದರೆ ಮೊದಲು ನನ್ನನ್ನು ಕೊಲ್ಲಿರಿ.
ಇಲ್ಲ ಮಗುವೆ, ಇಲ್ಲ, ನಾನು ಸಾಯುವುದಿಲ್ಲ ಮಗುವೆ, ನಾನು ಸಾಯುವುದಿಲ್ಲ. ಜೀವನ ಪಥದೋ ನಾನು ಮಮತೆಯ ಮುಡಿಪಿಟ್ಟುಕೊಂಡು ಮುಂದಾಗಿ ನಡೆಯುವೆ. ಇನ್ನಾಯ್ತು ಸಾವು. ಓ ನನ್ನ ಮುದ್ದು, ಓ ನನ್ನ ಮುದ್ದು.
ಭಾನುಮತಿ, ಭಾನುಮತಿ, ಇದೇನು ಹುಚ್ಚಿದು?
ಅಪ್ಪಾಜಿ, ಅಪ್ಪಾಜಿ, ಅಮ್ಮ ಸಾಯಬೇಕೆಂದು ಮಾಡಿದ್ದಾರೆ. ಅಮ್ಮನ ಕೈ ಬಿಡಬೇಡ, ನಾನೀಗ ಬರುವೆ.
ಓ ಭಾನುಮತಿ, ಏನು ಹುಚ್ಚಿದು? ಒಪ್ಪ ದಾರಿಯ ಬಿಟ್ಟು ತಪ್ಪು ದಾರಿ ಹಿಡಿದು ಈ ಖುಷಿ ಪದಾರ್ಥವ ನಂಬಿ ಪ್ರಾಣ ಕೊಡಬಹುದೇ? ಈ ಚಿತ್ರಪಟದ ಹಚ್ಚಿಕೊಂಡಿರುವ ಆ ಜಗನ್ಮಾತೆ.
ರಾಜೇಂದ್ರ, ಕಂಬದೊಳಗಿಂದ ಬರಲಿಲ್ಲವೇ ಪ್ರಹ್ಲಾದ ದೇವರು? ನೆಲದೊಡಲಿನಿಂದ ಉದ್ಭವಿಸಲಿಲ್ಲವೇ ವೀರಭದ್ರ ದೇವರು? ಆದರೆ ಆದರೆ ನನಗಂಥ ಭಾಗ್ಯವೆಲ್ಲಿದೆ? ನನ್ನ ಪಾಲಿಗೆ ದೇವರು ಕಲ್ಲುನಾಥ. ಗಜಾಂತ ಲಕ್ಷ್ಮಿ ಇತ್ತು, ಅಂಬರದ ಐಶ್ವರ್ಯವಿತ್ತು, ಸಾರ್ವಭೌಮತ್ವದ ಸಿಂಹಾಸನವಿತ್ತು.
ಅವೆಲ್ಲವೂ ನಿನ್ನನ್ನು ಇನ್ನೂ ಬಿಟ್ಟು ಹೋಗಿಲ್ಲ, ಮುಂದಾದರೂ ಬಿಟ್ಟು ಹೋಗಲಾರವು. ನೀನು ನನ್ನ ಮಾವನವರ ಮಾತಿನಂತೆ.
ಇನ್ನೂ ಮಾವನವರ ಹಂಬಲವೇ ನಿಮ್ಮೆದೆಯಾಳದಲ್ಲಿ. ಪರಿಣಾಮ ನೋಡಿಕೊಂಡಾದರೂ ಬಗೆಯ ಬದಲಿಸಿಕೊಳ್ಳಬೇಕಲ್ಲ ನೀವು.
ನಮ್ಮ ಮಾವನವರ ಎದೆಯಾಳ ನಿರ್ಮಲ, ಆದರೆ ಮಾವನ ಎದೆ ಪರದೆಯು ತುಂಬಿಕೊಂಡಿದೆ ರಾಜಕಾರಣದ ಗೊಂದಲ.
ನಿಮ್ಮ ಮಾವನವರ ರಾಜಕಾರಣದ ಸಂಚು ಕೌರವರ ಬಾಳನ್ನೇ ಕುಕ್ಕುವ ರಣಹದ್ದಿನ ಚುಂಚು. ಅಕ್ಕನ ಮಕ್ಕಳ ಬಾಳನ್ನೇ ಪಾಳಗೈದ ನಿಮ್ಮ ಮಾವ ಶಕುನಿ ಪ್ರತಿಕೌಸ.
ನಿಂದಿಸಬೇಡ ನನ್ನ ಮಾಮನನ್ನು.
ಅಖಿಲ ಜಗತ್ತೇ ನಿಂದಿಸುವುದು ಶಕುನಿಯನ್ನು ಸೂರ್ಯನಿರುವ ಪರ್ಯಂತ. ಭಾರತ ಮಾತೆಯೇ ಅವಳಿ ಜವಳಿ ಮಕ್ಕಳಂತಿರುವ ಕೌರವ ಪಾಂಡವರೋಳು ಒಡಕು ಹುಟ್ಟಿಸಿ ಇಡೀ ಗುಬ್ಬಿ ಮರಿ ದೊಡ್ಡ ಆನೆಯ ಮರಿಯನ್ನೇ ಮುರಿದು ತಿನ್ನುವಂತೆ ಮಾಡಿಟ್ಟ ಭಾರತದ ಭವಿತವ್ಯವನ್ನು ಶಕುನಿ. ಇನ್ನಾದರೂ ಹಿಂಸೆಯೇ ಜಾರಿ ಬೀಳಲಿ ಕತ್ತಿ, ಅಸ್ಥಿನಾವತಿಯ ನಿಂತು ನೋಡುತ್ತಿರಲಿ ಜಗವ ಶಾಂತಿಯ ನೆತ್ತಿಯ ಹತ್ತಿ.
ಓ ಸ್ವಪ್ನ ಮುದ್ರಿತ ಪ್ರಾಣಿ, ನನ್ನ ಗೊಕ್ಕದ ವಿಚಾರ ನನ್ನೆದೆಗೆಸದೆ ಖಡ್ಗಾಧಾರ. ಪತಿಗೆ ಒಕ್ಕದ ಕಲ್ಪನೆಗಳನ್ನು ಮೆರು ಕಾಣಿಸುವುದು ಸತಿಗೆ ತರವಲ್ಲ. ಓ ಗೃಹದೇವತೆ, ಇಂತಹ ಕಲ್ಪನೆಯ ಅಲಗಿನಿಂದ ಕೊರೆಯಬೇಡ ನೆದೆಯ, ಮತ್ತೆ ಶಪಿಸಬೇಡ ನನ್ನ ಮಾವನ. ಇಂದನ್ನ ಮಾವನು ನನ್ನ ಪಾಲಿನ ದೇವನಾಗಿ ಬಂದಿರುವನು, ಅದನ್ನೇ ತಿಳಿಸಲಿಕ್ಕೆ ಬಂದೆ.
ಏನು? ಏನದು?
ನನ್ನ ಸಾವಿನ ಬಗ್ಗೆ.
ಅಯ್ಯೋ ಶಿವ ಶಿವ, ನಿಮ್ಮ ಸಾವಿನ ಬಗ್ಗೆ? ಅಯ್ಯೋ ಅಯ್ಯೋ ಶಿವ ಶಿವ, ಏನದು?
ಕೇಳೆನ್ನ ರಸಿಯೇ, ಕಾಲಗರ್ಭದವರು ಹಕ್ಕು ನೋಡಬಲ್ಲ ಸಂಜೆಯ ದೇವನು ಸಹಜವಾಗಿ ಸಾರಿದನು ಧೃತರಾಷ್ಟ್ರ ದೊರೆಯ ಮುಂದೆ.
ಏನು ಏನೆಂದು ಸಾರಿದನು ಆ ಸಂಜೆಯ ದೇವನು? ಏನದು?
ಕೇಳು ಕರಿಪುರದ ರಸಿಯೇ, ಈ ಭಾರತದ 18ನೇ ದಿನವರೆಗೆ ಮೃತ್ಯುವಿನ ದಿನ. ಆದರೆ ಅಂದಿನ ಸಾವನ್ನು ತಪ್ಪಿಸಿಕೊಳ್ಳಲಿಕ್ಕಾಗಿ ಅಂಜಿಕೆ ಹೇಳಿದನು ಸಂಜೆಯ ದೇವನು ಮಾವನವರ ಮಾತಿನ ಚಮತ್ಕಾರದಲ್ಲಿ ಸಿಕ್ಕು.
ಯಾವ ಹಂಚಿಕೆ? ಏನದು ಹೇಳಿ
18ನೇ ದಿನದ ಉದಯ ಬೆಳಕು ಬೆಳಗಿನಿಂದ ಮರುದಿನ ಉದಯ ಬೆಳಕು ತರುವ ತನಕ ನಾನು ವೈಶಂಪಾಯನ ಸರೋವರದಲ್ಲಿ ಮುಳುಗಿರಬೇಕು. 19ನೇ ದಿನದ ಸೂರ್ಯ ಉದಯವೊಡನೆ ಈ ನಿನ್ನ ಗಂಡನು ಉದ್ದಂಡ ಆಯುಷ್ಯವಂತನು. ಆದರೆ ನಿನ್ನ ಸಹಾಯವಿಲ್ಲದೆ ಸಾಧ್ಯವಿಲ್ಲದು ನನಗೆ.
ಹೇಳಿ. ಸತಿಯ ಸಹಾಯ ಪತಿಗೆ ಸತತವಾಗಿದೆ. ಹೇಳಿ, ನನ್ನಿಂದ ಅದಾವ ಸಹಾಯ ಬೇಕಾಗಿದೆ ನಿಮಗೆ? ಹೇಳಿ.
ಕೇಳೋ ಹಸ್ತಿನಾಪುರದ ಮಹಾರಾಣಿ, ಬಾಣ ಮಂಚದ ಮೇಲೆ ಮಲಗಿರುವ ಭೀಷ್ಮರನು ಕಂಡು ಕೇಳಿ ತರಬೇಕು ಅವರ ಕೊರಳಲ್ಲಿರುವ ಜಲಸ್ತಂಭ ರತ್ನವನ್ನು. ಆ ಜಲಸ್ತಂಭ ರತ್ನವನ್ನು ಅವರ ತಾಯಿ ಗಂಗಾದೇವಿ ಅವರ ಕೊರಳಿಗೆ ಕಟ್ಟಿರುವಳು. ಆ ಜಲಸ್ತಂಭ ರತ್ನವನ್ನು ಕಟ್ಟಿಕೊಂಡ ಮನುಷ್ಯರು ನೀರೊಳಗೆ ಮುಳುಗಿರಬಹುದು 3 ದಿನಗಳವರೆಗೂ. ಆ ರತ್ನ ನಿನ್ನ ಕೈಗೆ ಬಂದದ್ದಾದರೆ ನಾನು ಮರಣ ಮೀರಿದ ಮೃತ್ಯುಂಜಯ.
ಪ್ರಾಣದರಸನ ಪ್ರಾಣವನ್ನು ರಕ್ಷಿಸುವಂತ ರತ್ನವನ್ನು ತಂದು ನಿಮ್ಮ ಕೈಯೊಳಗಿರಿಸುವೆ. ನನ್ನ ಪ್ರಾಣ ಪಕ್ಷಿಯನ್ನಾದರೂ ತೆತ್ತಿ.
ಮಾಮ, ಈಗ ಮಾತ್ರ ಪಾತ್ರವನ್ನು ಚೆನ್ನಾಗಿ ಅಭಿನಯಿಸಿದಲ್ಲವೇ? ಇದರೊಳಗೆ ಏನಾದರೂ ತಪ್ಪಿದ್ರೆ ಮತ್ತೆ?
ಎಳ್ಳಿನಷ್ಟಾದರೂ ತಪ್ಪಿಲ್ಲ ಧೃತರಾಷ್ಟ್ರ ತನಯ. ನಟನೆಂದರೆ ನೀನೇ ನಟ, ನಟ ಸಾರ್ವಭೌಮ. ಈ ನಿನ್ನ ನಟನಾ ಕಲೆಯು ದಿಗ್ದರ್ಶಕನಿಗೂ ಧಂಗು ಬರಿಸಿದೆ ನಿನ್ನ ಅಭಿನಯ ಚಾತುರ್ಯದಲ್ಲಿ. ದುರ್ಯೋಧನ, ಭೀಷ್ಮನನ್ನು ಕಂಡು ಕೇಳುವಳು ಭಾನುಮತಿ, ಬಿಚ್ಚಿಕೊಡುವನು ಜಲಸ್ತಂಭ ರತ್ನವನು ಆ ಸುಮತಿಗೆ. ಆಮೇಲೆ ನೀನು ಮರಣ ಮೀರಿದ ಮೃತ್ಯುಂಜಯ.
ಮಾಮ, ನಾನು ಮೃತ್ಯುಂಜಯನೇ.
ಅಹುದಯ್ಯ, ಅಹುದು.
ಅಂದ ಬಳಿಕ ನನಗಿನ್ನಾರ ಭಯ.
ನಿನಗಾರ ಭಯವಯ್ಯ? ಮರಣವನ್ನೇ ಮೀರಿದ ಬಳಿಕ ನಿನಗಿನ್ನಾರ ಭಯ? ಎಳ್ಳಿನಷ್ಟಾದರೂ ಸಂಶಯವಿಲ್ಲ ಈ ಮಾತಿನಲ್ಲಿ. ಸರಿ, ಮುಂದಾಗು, ನಾನು ಬರುತ್ತೇನೆ.
ಮೃತ್ಯುಂಜಯ, ಮೃತ್ಯುಂಜಯ, ಮರಣ ಮೀರಿದ ಮೃತ್ಯುಂಜಯ.
ಹೋಗು, ಹೋಗ ಮಹಾಶತ ಮೂರ್ಖನೇ, ಹೋಗು. ನೀನು ಮೃತ್ಯುಂಜಯನೇ ಅಲ್ಲಲ್ಲ, ನಿನ್ನ ಮೃತ್ಯುವಿಗೆ ನೀನೇ ಜಯ. ಎಲ್ಲವೋ ಏನೊಂದು ಕಾರಣವಿಲ್ಲದೆ ಏಲವೋ ಕೌರವ ಕುನ್ನಿಯೇ, ನಾನು ಹತ್ತಿಸಿದ ಕುರುಕ್ಷೇತ್ರ ರಣಕುಂಡದಲ್ಲಿ ಬಲಿಯಾಗಲೆಂದುಳಿದ ಕಡೆಯ ನರಗುರಿ ನೀನು. ನಿನ್ನ ಮರಣಕ್ಕೆ ಸಾಕ್ಷಿಯಾಗಲಿರುವುದು ಆ ನೆಲ ಮತ್ತೆ ವೈಶಂಪಾಯನ ಸರಸಿಯ ಜಲ. ಎಲ್ಲವೋ ನನ್ನ ಕೈ ತಳದ ಕುಳವೇ ಎಂದು ನಾನು ನಿನ್ನ ಅಪ್ಪನ ಮನೆಯಲ್ಲಿ ಕಾಲಿಟ್ಟೆನೋ ಅಂದೇ ಮಾರಿ ಹೊಕ್ಕ ಮನೆಯಾಯಿತು ನಿನ್ನ ಮನೆ. ಏಲವೋ ಕೌರವ ಕುನ್ನಿಯೇ, ಏನೊಂದು ಕಾರಣವಿಲ್ಲದೆ ನನ್ನ 100 ಜನ ಬಂಧುಗಳನ್ನು ನಿಷ್ಕರುಣಿಯಿಂದ ಸೆರೆಮನೆಯಲ್ಲಿ ಕೂಡಿ ಒಳಲೆ ನೀರು ಇಡೀ ಅನ್ನ ಕೊಟ್ಟು ಒಬ್ಬೊಬ್ಬರನ್ನೇ ಆಗಿ ಕೊಲ್ಲಿಸಿದ ಪಾಪಿ ನೀನೇ ಅಲ್ಲವೇ? ಅದರ ಪ್ರತಿಕಾರಕ್ಕಾಗಿ ಪಣ ತೊಟ್ಟು ನಿರ್ಮಿಸಿರುವ ಜಲಸ್ತಂಭ ರತ್ನವನ್ನು ಕಟ್ಟಿಕೊಂಡು 3 ದಿನ ಮುಳುಗುವಂತ ತಂತ್ರ ಕುತಂತ್ರ.
ನಾಳೆ ಬೆಳಗಾಗುವುದರೊಳಗಾಗಿ ಉಳಿದ ನಿನ್ನೊಬ್ಬನನ್ನೇ ಕೊಲ್ಲಿಸಿ ಸ್ವರ್ಗದಲ್ಲಿರುವ ನನ್ನ ಬಂಧುಗಳ ಆತ್ಮಕ್ಕೂ ನನ್ನ ಆತ್ಮಕ್ಕೂ ಶಾಂತಿ ಶಾಂತಿ ಶಾಂತಿ. ಮಸಣವಾಗಿರುವ ನನ್ನೆದೆಯಲ್ಲಿ ಮೋಹ ಮಮತೆಗಳನ್ನೆಲ್ಲ ಭಸ್ಮ ಮಾಡಿದನಲ್ಲಿ, ಬ್ರಹ್ಮ ಕಪಾಲಕ್ಕೆ ರಕ್ತ ಕುಡಿಸಿದನಲ್ಲಿ, ಆ ಕುರುಕ್ಷೇತ್ರದಲ್ಲಿ ಲೆಕ್ಕವಿಲ್ಲದಷ್ಟು ಲೆಕ್ಕವಿಲ್ಲದಷ್ಟು ನರರ ಶಾಪತಾಪಗಳ ಭಾರ ಹೊತ್ತು ಹಿಗ್ಗದಲೆ ಕುಗ್ಗದಲೆ ನುಗ್ಗಿ ನಡೆದೇ ನನ್ನದೇ ಆದ ಮಾರ್ಗದಲ್ಲಿ ಭೇದ ರೀತಿಗೆ ಪಟ್ಟ ಕಟ್ಟಿ ಕೊಲೆ ಸುಲಿಗೆ ಸ್ತ್ರೀ ಅಪಹರಣಾದಿಗಳ ವಿಷ ಬೀಜಗಳನ್ನೇ ಬಿತ್ತಿ ಭಾರತೀಯ ಸಂಪದವನ್ನೇ ಸುರಿದಿಟ್ಟಿ. ಅಂತ ಕಲಾಗ್ನಿಯೊಳು ಬೆಂದುರಿದ ಭರತ ಭೂಮಿ ಸುಡುಗಾಡು ಎನಿಸುವಂತೆ ಮಾಡಿ ಹೊರಹೊರಟೆ ಪರಲೋಕ ಯಾತ್ರೆಗೆ. ಕರ್ಮದ ಗಂಟು ಗರಡಿಗಟ್ಟಿ ಹತಗೈವೇನು ನಾ ಕುರುವಂಶವನ, ಹತಗೈವೇನು ನಾ ಕುರುವಂಶವನ, ಹತಗೈವೇನು ನಾ ಕುರುವಂಶವನ. 100 ಜನ ಅನುಜರ ಅಶ್ರುತನ, 100 ಜನ ಅನುಜರ ಅಶ್ರುತನ, ಹತಗೈವೇನು ನಾ ಕುರುವಂಶವನ. ಎಲ್ಲ ಕೌರವರ ಬನ್ನಿ, ಒಳಲೆ ನೀರು ಇಡೀ ಅನ್ನ ತಿಂದು ಬದುಕಿದೆ ನಿಮಗೆ ಇನ್ನ. ಒಳಲೆ ನೀರು ಇಡೀ ಅನ್ನ ತಿಂದು ಬದುಕಿದೆ ನಿಮಗೆ ಇನ್ನ. ಸೇಡಿಗೆ ಸೇಡು ತೀರಿಸಲು ಸುಖ, ಸೇಡಿಗೆ ಸೇಡು ತೀರಿಸಲು ಸುಖ ಮಾಡಿದೆ ನಿಮಗಲ
ಸಂಗ ಮಾಡಿದೆ ನಿಮಗಳ ಸ್ನೇಹ ಸಂಗ ಹತಕೈವೇನು ನಾನು ಕುರುವಂಶವನ.
ಹತಗೈವೇನು ನಾ ಕುರುವಂಶವನ. ನಿನ್ನ ವಂಶ ವಂಶ ಮಾಡುತ್ತೆ ಶಕುನಿಯಲ್ಲ.
ನೀರು ಇಡೀ ಅನ್ನ ಎಂದು ಬದುಕಿದೆ ನಿಮಗೆ ಇನ್ನ. ಒಳ್ಳೆಲೆ ನೀರು ಇಡೀ ಅನ್ನ ಎಂದು ಬದುಕಿದೆ ನಿಮಗೆ ಇನ್ನ. ಸೇಡಿಗೆ ಸೇಡು ತೀರಿಸಲು ಸುಖ, ಸೇಡಿಗೆ ಸೇಡು ತೀರಿಸಲು ಸುಖ. ಮಾಡಿದೆ ನಿಮಗಳ ಸ್ನೇಹ ಸಂಗ, ಮಾಡಿದೆ ನಿಮಗಳ ಸ್ನೇಹ ಸಂಗ, ಹತಕೈವೆ ಕುರುವಂಶವನ ಹಣಗೈವೇನು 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 ಕುರುವಂಶವನ.
ನಮಸ್ತೆ ಉಮಾಮಾಧವನೇ.
ಮಂಗಲಮಸ್ತು ಮಾಧವನೇ, ಹೇಗೆ ನಡೆದಿದೆ ನಿನ್ನ ನಾಟಕ ಸರ್ಪ ಸೇನೆ?
ಚೆನ್ನಾಗಿ ಕಳೆ ಕಟ್ಟಿದೆ ಸರ್ಪಭೂಷಣನೇ.
ಏನು ಮಾಯ ನಾಟಕ ನಿನ್ನದು ನೀಲಾಂಗದನೆ?
ನಿನಗೂ ಅಚ್ಚರಿಯೇ ನೀಲಕಂಠನೇ? ಆ ಮಹಾಮಾಯಿಯನ್ನು ಮದುವೆ ಮಾಡಿಕೊಂಡ ಮಹಾಮಾಯಿಗೂ ಆಶ್ಚರ್ಯವೇ?
ಆ ಮಾಯೆ ಆ ನಾರಾಯಣೆ, ನಿನ್ನಕ್ಕ ನಾರಾಯಣನೇ.
ಹೋ, ನನ್ನಕ್ಕನ ಕಿವಿ ಚುಚ್ಚಿದ ನೀನೆಂತ ಅಕ್ಕ ಸಾಲಿಗನು.
ನಿನ್ನಕ್ಕನನ್ನು ದಕ್ಕಿಸಿಕೊಳ್ಳಬೇಕಾದರೆ ಎರಡು ಕಣ್ಣುಗಳಿಂದ ಆಗದೆಂದು ಮೂರನೇ ಕಣ್ಣನ್ನೊಂದು ಅಣಿಯಲ್ಲಿ ಹೊತ್ತುಕೊಂಡು ಮುಕ್ಕಣ್ಣನೆಂದು ಕರೆಸಿಕೊಳ್ಳಬೇಕಾಯಿತು. ಇರಲಿ ಅರಿಯೇ, ಆ ಶಿಬಿರವನ್ನು ಬಿಟ್ಟು ಈ ವೈಶಾಂಪಾಯನ ಸರಸ್ಸಿಯ ಬಳಿ ಬಂದುದ್ದೇಕೆ?
ಅಯ್ಯೋ ಪಾಪ, ಏನೊಂದು ಅರಿಯದ ಮಹಾತ್ಮನು. ಇರಲಿ, ತಾವು ತಮ್ಮ ತಾಣವನ್ನು ಬಿಟ್ಟು ಬಂದದ್ದೇಕಿಲ್ಲಿ?
ಅಬ್ಬ, ತಿಳಿವಿಲ್ಲದ ಗೊಲ್ಲನು.
ಹೋ, ಗೊಲ್ಲನ ಮಾವನೇ, ಗೊತ್ತುಂಟು. ಗೌರಿ ವಲ್ಲಭನ ಗೊತ್ತು ಗೊತ್ತಾಗದು.
ಆ ಗೌರಿಯೇ ನನ್ನನ್ನು ಕಳಿಸಿಕೊಟ್ಟಳು ಇಲ್ಲಿಗೆ. ನಿನ್ನಕ್ಕ ನಾರಾಯಣಿಯಲ್ಲದೆ ಇನ್ಯಾರು ಕೆರಳಿಸಬಲ್ಲರು ಸೃಷ್ಟಿಯ ರಸವನ್ನು ನನ್ನ ಕಂಠದಲ್ಲಿ? ಓ ವೃಷ್ಟಿ ಕುಲ ತಿಲಕನೇ, ಸಾವಿರಾರು ಕಲ್ಪಗಳಿಗೆ ತಪಸ್ಸಿಗೆ ಸಾಧ್ಯವಾಗದು ಸಾಂಖ್ಯವನ್ನು ಸಾಧಿಸನ್ನು ಆ ಅಶ್ವತ್ಥಾಮ ತನ್ನ ಅನಂತ ಜನ್ಮಗಳ ಪುಣ್ಯ ಬಲದಿಂದ ಆತನೀಗ ತಪ್ತ ತೇಜ ಪಿಂಡಾಂಡ. ಆ ತಪ್ತ ತೇಜ ಪಿಂಡಾಂಡದಿಂದ ಹೊರ ಹೊಮ್ಮಿದ ತಪನ ಕಿರಣಗಳು ಕೊರಿದೆವು ಕೈಲಾಸವನ್ನು. ಕೈಲಾಸದಲ್ಲಿ ತುಂಬಿಕೊಂಡಿತು ತಪಸ್ಸಿನ ತಪನ ಜ್ವಾಲೆ. ಆದ್ದರಿಂದ ಕಳಿದಳೆನ್ನನ್ನು ಗಿರಿಜೆ ಅಶ್ವತ್ಥಾಮನಿಗೆ ವರ ಪ್ರದಾನ ಮಾಡೆಂದು.
ಓ ನಂದಿ ವಾಹನನೇ, ನೀನ್ಯಾವ ವರ ಪ್ರದಾನ ಮಾಡಿರುವೆ ಆ ಅಶ್ವತ್ಥಾಮನಿಗೆ?
ದೇವದಾನವರೋಳು, ಗಂಧರ್ವ ಕಿಂಪುರುಷರೋಳು, ಮತ್ತೆ ಮರ್ತ್ಯದ ಮಾನವರೋಳು, ಆರಿಂದಲೂ ಸೋಲು ಬಾರದು ಎಂದು ವರ ಪ್ರದಾನ ಮಾಡುವೆ ಅಶ್ವತ್ಥಾಮನಿ.
ತಡೆ ತಡೆ ತ್ರಿಶೂಲಧರನೆ, ಕೆಡಿಸದಿರು ರುದ್ರ ನನ್ನ ರುದ್ರ ನಾಟಕವನ್ನು.
ನಿನ್ನ ನಾಟಕವೆಂದಿಗೂ ಕೆಡಲಾರದು. ಈ ನಾಟಕದಿಂದ ನೀನಾಗುವೆ ರಸಿಕರಿಗೆ ಗುರು. ಈ ನಾಟಕದ ಕಥಾ ಸಂವಿಧಾನ ಆಳವಾದದ್ದು. 9 ರಸಗಳಿಂದ ತುಂಬಿದ ರಸ.